Hi friends, welcome to our channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಅನ್ಕೊಂಡೇನಿ. ನಾನಿವತ್ತು ಈವ್ನಿಂಗ್ ವ್ಲಾಗ್ ಮಾಡಾಕತ್ತೀನಿ. ಹಂಗೆ ಸುಮ್ಮನೆ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ.
ಸ್ವಲ್ಪ ದಿನ ದಿನ ನೋಡ್ತಾರೆ, ದಿನ ಕಂಪ್ಲೇಂಟು. ಸೇಮ್ ದಿನ ಇರಲ್ಲ. ಒಂದಿನ ಇದು ಬೋರ್ ವಾಟರ್ ಅಲ್ವಾ, ಡಿಫ್ರೆಂಟ್ ಡಿಫ್ರೆಂಟ್ ಆಗ್ತಾ ಇರುತ್ತಲ್ಲ, ಮೇಲೆ ಕೆಳಗೆ ಮೇಲೆ ಆಗ್ತಾನೆ ಇರುತ್ತೆ. ಅವ್ರಿಗೆ ಯೂನಿಫಾರ್ಮೇ ಬೇಕಂದ್ರೆ ಅದಾಗಲ್ಲ. ಅದಕ್ಕೆ TDS machine ಕೊಡಬೇಡಿ ಅಂತ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಹೆಂಗೆ ಕ್ಲೀನ್ ಮಾಡಾಕತ್ತಾರ. ಈಗ ಹೊಸದು ನಾವು ಬ್ಲೂ ಪ್ಯೂರ್ದ ವಾಟರ್ ಪ್ಯೂರಿಫೈಯರ್ ಹಾಕಿಸ್ಕೊಂಡ್ವಿ. ಸೊ ಮೊದ್ಲಿಂದ ಏನಾಗಿರ್ಲಿಲ್ಲ, ಬಟ್ ಇವರಿಗೆ ಬೇಡಾಗಿತ್ತಂತ. ಅದಕ್ಕೆ ಯಾಕೆ ಬೇಡಾಗಿತ್ರಿ ಅದು? ಹಾಂ.
ಅದ ರಿಪೇರಿ ಬಂದ್ರೆ ಎತ್ಕೊಂಡು ತಿರ್ಗ್ಬೇಕು. ಇದಾದ್ರೆ ಅವರೇ ಬಂದ್ ಮಾಡ್ತಾರೆ.
ಅದಕ್ಕಾಗೇನ?
ನಾನು ಚಂದಿಲ್ಲ, ಆಮೇಲೆ ಮಾಡ್ತೀನಿ ಸುಮ್ಮನೆ.
<laughs> ನೋಡ್ರಿ, ಇವ್ರಿಗೆ ಏನಾಗೈತೆ ಹೇಳ್ರಿ ನೀವು. ಒಂದ್ ಸ್ವಲ್ಪ ಮುಖ ನೋಡ್ರಿ ಇವ್ರದ್ದು, ಚಂದ ಇಲ್ಲ ಅಂತ. ಚಂದ ಇಲ್ಲ ಇವ್ರು ಯಾರು? ಫ್ರೆಂಡ್ಸ್, ಯಾರು ಚಂದ ಇಲ್ಲ, ಯಾರು ಚಂದ ಅದಾರ ಹೇಳ್ರಿ ನೀವು. ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಅವ್ರು.
ಸ್ನಾನ ಇಲ್ಲ, ಏನಿಲ್ಲ.
ನಿಮ್ಗೆ ಯಾರು ಸ್ನಾನ ಇಲ್ಲ ಅಂತ ಹೇಳ್ತಾರ? ನೀವಾಗ್ಲೇ ಹೇಳಿದ್ರೆ ಸ್ನಾನ ಇಲ್ಲ ಅನ್ನೋ ಗೊತ್ತಾಗ್ತದೆ. ಕ್ಲೀನಿಂಗ್ ಕ್ಲೀನಿಂಗ್ ಒಂದ್ ಸ್ವಲ್ಪ ಹಿಂಗೆ ಮುಂದಿತ್ತು. ಇದು ಒಂದ್ ಸ್ವಲ್ಪ ಸಣ್ಣದೈತೆ ಅದಕ್ಕಿಂತ. ಲಿವ್ ಪ್ಯೂರ್ ನೋಡೋಣ. 7 ಡೇಸ್ ಟ್ರಯಲ್ ಐತಿ. 7 ಡೇಸ್ ನೋಡಿ ಆದ್ಮೇಲೆ ಡಿಸೈಡ್ ಮಾಡ್ತೀವಿ ಫ್ರೆಂಡ್ಸ್, ಏನು ಮಾಡಬೇಕು ಅಂತ ಹೇಳಿ. ನನಗೆ ಯಾಕೋ ಅಷ್ಟೊಂದು ಇಷ್ಟ ಆಗಕತ್ತಿಲ್ಲ. ಐತ್ರಿ ಫ್ರೆಂಡ್ಸ್, ಇದು ಬ್ಲೂ ಸ್ಟಾರ್ದು ಮಸ್ತ್ ಇತ್ತು. ಈಗೇನು ಟೆಕ್ನಿಷಿಯನ್ ಬಂದಿದ್ರಲ್ಲ, ಅವ್ರು ಸಹಿತ ಎದಕ್ಕೆ ಚೇಂಜ್ ಮಾಡಿದ್ರಿ ನೀವು ಅಂತೇಳಿ ಅವರು ಭಯಕತ್ತಿದ್ರು. ಏನು ಮಾಡೋದು? ಇದು ಚಲೋನ ಐತಿ ಫ್ರೆಂಡ್ಸ್. ಇದು ಏನಿಲ್ಲ, ಒಂದು ಸ್ವಲ್ಪ ಯೂಸ್ ಮಾಡಿ ಅದನ್ನು ಯೂಸ್ ಮಾಡಿ ನಾವೇ ಇಟ್ಕೋತೇವ್ರಿ ಫ್ರೆಂಡ್ಸ್. ಇದನ್ನು ಯಾರಿಗೂ ಕೊಡಂಗಿಲ್ಲ. ಸೂಪರ್ ಐತಿ ಇದು. 8 ಕೆಜಿದು, ಅದು 7 ಕೆಜಿದು ಐತಿ. ಸಾರಿ, 7, ಅದು 7 ಲೀಟರ್ಸದು, ಇದು 8 ಲೀಟರ್ಸ್. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಎಲ್ಲಾನು ಚೇಂಜ್ ಆದವು. ಒಂದು ಸ್ಟೋದಿಂದ ಹಿಡಿದು, ಮಿಕ್ಸಿಯಿಂದ ಹಿಡಿದು, ಫ್ರಿಜ್ಜು, ಸೋಫಾ, ಪ್ಯೂರಿಫೈಯರು, ಇನ್ನು ಬಾಕಿ ಇರೋದು ಇದೊಂದು ವಾಷಿಂಗ್ ಮಷೀನು, ಇದೊಂದು TV. ಇಷ್ಟೇ ನೋಡ್ರಿ ಫ್ರೆಂಡ್ಸ್. ಇನ್ನು ಮಿಕ್ಕಿದ್ದೆಲ್ಲನೂ ಚೇಂಜ್ ಮಾಡಿದ್ರಿ ಇವ್ರು ನಾ ಬಂದಮೇಲೆ ಅಂತ ಹೇಳಂಗಿಲ್ಲ. ಏನೋ ಗೊತ್ತಿಲ್ಲ, ಇವ್ರಿಗೊಂಥರ ಹೊಸ ಹೊಸ ತೊಗೋಬೇಕಂತ ಹೇಳಿ. ಇದು ಗ್ಯಾಸ್ ಚೇಂಜ್ ಮಾಡಿದ್ವಿ, ಮಿಕ್ಸಿ ಚೇಂಜ್ ಮಾಡಿದ್ವಿ, ಪ್ಯೂರಿಫೈಯರ್ ಚೇಂಜ್ ಮಾಡಿದ್ವಿ.
ಇದು ಫ್ರಿಜ್ ಚೇಂಜ್ ಮಾಡಿದ್ವಿ.
ಸೋಫಾ ಚೇಂಜ್ ಮಾಡಿದ್ವಿ.
ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕೆ ಅಂತಂದ್ರೆ ಸುಮ್ಮನೆ ಹಂಗೆ ನಿನ್ನೆ ವಾಟರ್ ಪ್ಯೂರಿಫೈಯರ್ ಬಂತಲ್ಲ, ಸೊ ಅದು ವ್ಲಾಗ್ ನಾನು ಎಂಡ್ ಮಾಡಿರಲಿಲ್ಲ ಇನ್ನು. ಅದಕ್ಕಾಗಿ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ನೋಡ್ರಿ, ನನಗೆ ಈ ಲುಕ್ ಚಂದ ಕಾಣಕತ್ತೈತಿ ಏನ ಅಂಥೇಳಿ. ಹೆಡ್ ಬಾತ್ ಮಾಡೀನಿ. ಸೊ ನನಗೆ ಫ್ರೀ ಹೇರ್ಸ್ ಚಲೋ ಕಾಣಿಸ್ತೈತೋ ಅಥವಾ ಹಿಂಗೆ ಮೇಲೆ ಗಂಟು ಕಟ್ಟಿರ್ತೇನಲ್ಲ ಅದು ಚಲೋ ಅನ್ನಿಸ್ತೈತೋ, ಅದನ್ನು ಹೇಳ್ರಿ ಫ್ರೆಂಡ್ಸ್. ಏನಂತಂದ್ರೆ ನೋಡ್ರಿ, ಇಲ್ಲಿ ಪಿಂಪಲ್ಸ್ ಎಲ್ಲ ಎಷ್ಟೊಂದು ಆಗ್ಬಿಟ್ಟವ ಅಂತಂದ್ರೆ, ಯಾಕೆ ಇಷ್ಟು ಪಿಂಪಲ್ಸ್ ಆಗ್ಯಾವು ಅಂತಂದ್ರೆ, ನಾನು ಡಾಕ್ಟ್ರ್ ಕನ್ಸಲ್ಟ್ ಮಾಡಿದ್ದೆ. ಅವ್ರು ಏನು ಹೇಳಿದ್ರು ಅಂತಂದ್ರೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು ಅಥವಾ ಇದು ಏನದು ಏನಾರ ಅಲರ್ಜಿ ಆಗಿರ್ಬೋದು ಅಂಥೇಳಿ. ಸೊ ನಾನು ಯಾವ ಕ್ರೀಮನ್ನು ಯೂಸ್ ಮಾಡಲ್ಲ ಫ್ರೆಂಡ್ಸ್, ಅದಕ್ಕೂ ಆದ್ರೂ ಈ ಥರ ಆಗೈತಿ. ಆಮೇಲೆ ಇಚ್ಚಿನೆಸ್ ಐತಿ ಇನ್ನು, ನೋಡ್ಬೋದು ನೀವೆಲ್ಲ. ನೋಡ್ರಿ, ಇಲ್ಲಿ ಎಷ್ಟೊಂದು ಪಿಂಪಲ್ಸ್ ಆಗ್ಯಾವ. ಬಟ್ ಬೆಟರ್ ಇದು ಇನ್ನೂ ಹೊಂಟಾವ. ನಾನು ಒಂದು ಕ್ರೀಮ್ ಯೂಸ್ ಮಾಡಕತ್ತೀನಿ. ಅದು ಯಾವ್ದು ಅಂತಂದ್ರೆ ಬೆಂಜಾಲ್ ಪ್ಯಾರಡೈಸ್ 2.5, ಅದನ್ನು ಯೂಸ್ ಮಾಡಕತ್ತೀನಿ. ಹಂಗೆ ಡರ್ಮಾಡಾಕದ ಸೀರಮ್ ಯೂಸ್ ಮಾಡಕತ್ತೀನಿ, ಅದು ಸಿಲಾಸಿಲಿಕ್ ಆಸಿಡ್ದು. ಸೊ ಫ್ರೆಂಡ್ಸ್, ಅದ ನೋಡೋಣ ಅಂತ. ಈಗ ಅದು ಯೂಸ್ ಮಾಡಕತ್ತ 1-2 ಡೇಸ್ ಆತ. ಬಟ್ ಸ್ಕಿನ್ ಏನೋ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ಸಾಕತೈತಿ. ಹಂಗೇನಾರ ಇಂಪ್ರೂವ್ ಆಗಿತ್ತು ಅಂತಂದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ರಿವ್ಯೂ ಈಗ ಕೊಡೋಕೆ ಇಷ್ಟಪಡಲ್ಲ ನಾನು. ನೋಡೋಣ ಅಂತ, ನನ್ನ ಸ್ಕಿನ್ ಎಲ್ಲ ಕ್ಲಿಯರ್ ಆಗಲಿ, ಅದಾದಮೇಲೆ ನಾನು ರಿವ್ಯೂ ಕೊಡ್ತೀನಿ. ಡರ್ಮಾಡಾಕ್ ಸೆಲಾಸಿಲಿಕ್ ಆಸಿಡ್ದು ಸೀರಮ್. ಮತ್ತು ಫ್ರೆಂಡ್ಸ್, ನಂಗೆ ಫ್ರೀ ಹೇರ್ಸ್ ಚಲೋ ಕಾಣಿಸ್ತೈತಿ ಅಥವಾ ಹಿಂಗೆ ಜುಟ್ಟು ಕಟ್ಟಿದ್ರೆ ಚಲೋ ಅನಿಸ್ತೈತೋ ಅಥವಾ ಬನಾನಾ ಕ್ಲಿಪ್ ಹಾಕಿದ್ರೆ ಚಲೋ ಅನಿಸ್ತೈತೋ ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ಸ್ ಮಾಡಿ. ಮಾತಾಡ್ರಿ.
ಏನು ಮಾಡ್ತೀರಿ?
ಅಕ್ಕಿ ರೊಟ್ಟಿ, ಬೆಂಡಿ ಪಲ್ಯ. ಅಕ್ಕಿ ರೊಟ್ಟಿ ಅಂದ್ರೆ ಯಾವ ಥರ ಅಂತ ಅನ್ಕೊಂಡ್ರೆ ಪರೋಟ, ಪರೋಟ ಗತೆ ಆಗ್ತಾವ.
ಪರೋಟ, ಮಸ್ತ್ ಆಗ್ತೈತೆ ಅಕ್ಕಿ ರೊಟ್ಟಿ.
ಈಗ ಏನೇನು ಹಾಕ್ಬೇಕು ಹೇಳ್ರಿ?
ಯಾರೇ
ಏನ್ ಹಾಕೇನ್ ಹೇಳ್ರಿ ನಾವು?
ಹಾಲು, ನೀರು, ಅಕ್ಕಿ ರೊಟ್ಟಿ.
ಹಾಲು, ಹಾಲಿಲ್ಲ.
ನೋಡಿ ನೋಡಿ, ಹೆಂಗೆ ಹೋಗ್ಬೇಕತ್ತೆ ನೋಡ್ರಮ್ಮ ಅಕ್ಕಿ ರೊಟ್ಟಿ. ಮತ್ತೇನು?
ಬರೀ ಅಕ್ಕಿ ಹಿಟ್ಟು, ಒಂಚೂರು ಉಪ್ಪು, ಅದನ್ನ ಒಂದ್ ಸ್ವಲ್ಪ ನೀರೊಳಗೆ ಜಿಗಟ್ ಹಾಕೊಂಡು ಮಾಡೋದು ಅಷ್ಟ. ಅದು ಹೆಂಗ್ ಬರ್ತೈತೆ ಹೇಳೋದು?
ಹಿಂಗ. ಪಲ್ಯ, ಪಲ್ಯ ಅಲ್ಲಿ, ಪಲ್ಯ.
ಪಲ್ಯ ಅಲ್ಲೇ ಐತ್ ನೋಡ್ರಿ.
ಗಮ್ ಅನ್ನಕತ್ತೈತಿ ಫ್ರೆಂಡ್ಸ್. ಸರಿಯಾಗಿ ಆಗ ಬೆಂಡೆಕಾಯಿ ಪಲ್ಯ, ಅಕ್ಕಿ ರೊಟ್ಟಿ ಹೊಡೆದು ನೀವು ಮಕ್ಕೊಳ್ರೆ ನಾವು ಮಕ್ಕೊಂತೀವಿ.
ಹೆಂಗ ಚಳಿ ಐತಂದ್ರೆ. ಫ್ರೆಂಡ್ಸ್ ನೋಡ್ರಿ, ಇದು ಪರೋಟ ಗತೆ ಬಂದೈತಿ. ಇದು ನಮ್ಮ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟೈತಿ ಇದು. ಏನೋ ಒಂದು ವಿಡಿಯೋದೊಳಗೆ ನೋಡಿದ್ರ, ಅದನ್ನು ವಿಡಿಯೋ ನಾನು ಕಳ್ಸಿದ್ರೆ ಅದೇ ಥರನ ಮಾಡ್ಬೇಕಂತೇಳಿ. ಸೊ ಹಂಗೆ ಮಾಡಾಕತ್ತೀನಿ ನಾನು. ನನಗೂ ಚಲೋ ಅನ್ಸಾಕತೈತಿ, ಮಾಡೋಕ್ಕೂ ಈಸಿ ಐತಿ ಅದ್ರ ಸಲುವಾಗಿ ಅಂಥೇಳಿ. ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆನ ತೆವಿಗೆ ಇದನ್ನು ಮಾಡ್ಕೊಂಡು, ಗ್ರೀಸ್ ಮಾಡ್ಕೊಂಡು ಆಮೇಲೆ ಈ ಥರ ಮಾಡಿಬಿಟ್ರೆ ಪರೋಟ ಗತೆನ ಅನ್ನಿಸ್ತಾವ. ಬರೀ ಇದು ಅಕ್ಕಿ ರೊಟ್ಟಿನ ಅಕ್ಕಿ ರೊಟ್ಟಿ, ಏನು ಮಾಡಿದ್ರು ಅಕ್ಕಿ ರೊಟ್ಟಿನ ಕೇಳ್ತಾರೆ ನೋಡ್ರಿ ಅವ್ರು. ಏನು ಮಾಡೋದು? ಇಷ್ಟ ಒಂದು ಅಂಗೈ ಎಷ್ಟು ಅಗ್ಲಗ್ಲ ಮಾಡ್ತೀನಿ ನೋಡ್ರಿ. ಅಯ್ಯ, ಬೀಳಾಕತ್ತರಿ ಇದು. ನೋಡ್ರಿ, ಅಂಗೈ ಎಷ್ಟು ಅಗಲ ಆಗೈತಿ. ಇಷ್ಟ ಮಾಡೋದ್ರಿ ಫ್ರೆಂಡ್ಸ್ ಅದನ್ನು. ಹಿಂಗೆ ಮಾಡೋದು, ಹಿಂಗೆ ಹಾಕೋದು, ಅದಕ್ಕೊಂದಿಟ್ಟು ಆಮೇಲೆ ಎಣ್ಣೆ ಹಚ್ಬಿಟ್ರೆ ಮುಗಿದು ಹೋತು. ಇದಕ್ಕೆ ಚಿಕನ್ ಕರಿ ಆಗಿರ್ಬೋದು, ಎಗ್ ಬುರ್ಜಿ ಆಗಿರ್ಬೋದು, ಎಗ್ ಐಟಮ್ಸ್ ಏನಾರ ಕರಿಗಿರಿ ಅದು ಮಾಡಿದ್ರೆ ಅದು ನಡಿತೈತಿ. ಆಮೇಲೆ ಈ ಥರ ಬೆಂಡೆ ಫ್ರೈ, ಬೆಂಡೆಕಾಯಿ, ಇವ್ರಿಗೇನೋ ಬೆಂಡೆಕಾಯಿ ಅಂತ ಅಂತಾರೆ, ಯಾವುದೇ ಒಂದು ಪಲ್ಯ ಹಾಕೂ ಇದು ಸೂಟ್ ಆಗ್ತೈತಿ ನೋಡ್ರಿ ಫ್ರೆಂಡ್ಸ್. ನಾ ಅದಕ್ಕೆ ಜೋಳದ ರೊಟ್ಟಿ ಮಾಡೋದೇ ಬಿಟ್ಬಿಟ್ಟೇನಿ.
ಸೊ ಫ್ರೆಂಡ್ಸ್, ಇವಾಗ ಊಟ ಮಾಡಕತ್ತೇವಿ. ನೋಡಿದ್ರಲ್ಲ ಏನೇನು ನಾವೆಲ್ಲ ಮನೆ ಒಳಗೆ ಚೇಂಜ್ ಮಾಡೀವಿ ಅಂಥೇಳಿ. ನಿಮಗೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡ್ರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.